ಹೆಣ್ಣಂದ್ರೆ ಉಸಿರು, ಜನ್ಮನೇ ಹೆಸರು, ಇಂಥ ಹೆಣ್ಗೆ ನ್ಯಾಯನೇ ಇಲ್ವೋ? ಹೆಣ್ಣಂದ್ರೆ ಉಸಿರು, ಜನ್ಮನೇ ಹೆಸರು, ಇಂಥ ಹೆಣ್ಗೆ ನ್ಯಾಯನೇ ಇಲ್ವೋ? ದೇವ್ರೇ ದೇವ್ರೇ, ನೀವ್ಯಾಕೆ, ನಿಮ್ಗ್ಯಾಕೆ ಪೂಜೆ? ಯಾದಗಿರಿಲಿ ಒಂದು ಹುಡುಗ ಹುಡುಗಿ ಪ್ರೀತಿ, ನಾಲ್ಕು ಜನ ಸೇರಿ ಆ ಹುಡುಗಿನ ರೇಪು, ಕಂಪ್ಲೇಂಟು ತಕಣಲ್ಲ. ಮೊದಲನೇ ಇಂಪ್ರೂಮೇಸನು ಪೊಲೀಸ್ಗೆ, MLA, MP, ಮುಖ್ಯಮಂತ್ರಿ ಮಕ್ಕಳು ಬಡವ್ರನ್ನ ಯಾಕ್ರೋ ರೇಪು ಕೊಲೆ ಚುಚ್ಚಿ ಚುಚ್ಚಿ ಅವಳ ಮಕ ಮೂತಿ ಕಾಣ್ದಂಗೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ತಂದೆ ತಾಯಿ ನನ್ನ ಮಗಳು ಇಲ್ಲ ಅಂತ ಎತ್ತೋರು ಪೊಲೀಸು ತಕೊಳಲ್ಲ. ಸರ್ಕಾರ ನಿಮಗೆ ಸಂಬಳ ಕೊಡೋದೇನಿಕೆ? ನಿಮ್ಮ ಹೆಂಡ್ತಿ ಮಕ್ಕಳು ಚೆನ್ನಾಗಿರಕ್ ಅನ್ಕೊಂಡಿದ್ದೀರಾ? ಅದಲ್ಲ, ಪ್ರತಿ ಒಂದಕ್ಕೂ ನ್ಯಾಯ ಇರಬೇಕು. ಯಾದಗಿರಿಲಿ ಆಗಿರೋದು, ನಾಲ್ಕು ಜನ ಕಾರಲ್ಲಿ ಎತ್ಕೊಂಡೋಗಿ ಒಬ್ಬ ಪ್ರೀತಿ ಮಾಡಿರೋದು, ನಾಲ್ಕು ಜನ ಸೇರಿ ರೇಪು ಕೊಲೆ, ಪೊಲೀಸು ನ್ಯಾಯನೇ ದೊರಕಿಸಿಲ್ಲ. ನಿಮ್ಮ ಹೆಣ್ಮಕ್ಳು ನಿಮ್ಮಕ್ಕ ತಂಗಿ ತಾಯಿ ಆಗಿದ್ರೆ ಗೊತ್ತಾಗೋದು ನಮ್ಮಕ್ಕಳು ಅನ್ನೋದು. ಯಾರೋ ಮಕ್ಕಳು ಅನ್ನೋದು ಬಿಡೋದು, ನಮ್ಮ ಮಕ್ಕಳು ಅನ್ನೋದು ನಡೀರಿ, ಒಳ್ಳೇದಾಗುತ್ತೆ ನೋಡಿ. ಇಲ್ಲಂದ್ರೆ ನಿಮ್ಮ ಕಾಕಿ ಬಟ್ಟೆ ಇರಲ್ಲ, ನಿಮ್ಮ ಕೆಲಸ ಇರಲ್ಲ ನೋಡಿ. ಹೆಣ್ಣಂದ್ರೆ ಉಸಿರು, ಜನ್ಮನೇ ಹೆಸರು, ಇಂಥ ಹೆಣ್ಗೆ ನ್ಯಾಯನೇ ಇಲ್ವೋ? ಹೆಣ್ಣಂದ್ರೆ ಉಸಿರು, ಜನ್ಮನೇ ಹೆಸರು, ಇಂಥ ಹೆಣ್ಗೆ ನ್ಯಾಯನೇ ಇಲ್ವೋ?